ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ KN ರಾಜಣ್ಣವ್ರನ್ನ ಭೇಟಿ ಮಾಡಿ ಅವ್ರಿಗೆ ಒಂದು ಸಾಂತ್ವನ ಹೇಳಿ ಅವ್ರಿಗೊಂದು ಧೈರ್ಯ ತುಂಬುವಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲ ಪೂಜ್ಯರು ಒಳಗೊಂಡಂತೆ ನಾವೆಲ್ಲರೂ ಕೂಡ ಇವತ್ತು ಮನೆಗೆ ಭೇಟಿ ಕೊಟ್ಟಿದ್ದೇವೆ. ಕಾರಣ ತಮಗೆಲ್ಲ ಗೊತ್ತಿರುವ ಹಾಗೆ KN ರಾಜಣ್ಣವರು ಅಂತ ಹೇಳಿದರೆ ಅವರು ಶೋಷಿತ ಸಮುದಾಯಗಳ ಒಂದು ದೊಡ್ಡ ಗಟ್ಟಿ ಧ್ವನಿ ಅಂತ ಹೇಳಿದರೆ ತಪ್ಪಾಗಲಾರದು. ಬಹುತೇಕ ಇವತ್ತು ಸಾಮಾನ್ಯ ಕ್ಷೇತ್ರದಲ್ಲಿ ಅವರು ಜಾತ್ಯತೀತ ನಾಯಕರಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ತನ್ಮೂಲಕವಾಗಿ ಅನೇಕ ಜನಮುಖಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಮಹನೀಯರು. ವಿಶೇಷವಾಗಿ ಸಹಕಾರ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ಮಹನೀಯರು ಯಾವುದೋ ಒಂದು ತಪ್ಪು ಗ್ರಹಿಕೆಯಿಂದ ಅವರನ್ನು ಸಚಿವ ಸಂಪುಟದಿಂದ ಕೈ ಬಿಡುವಂಥ ಏನು ವ್ಯವಸ್ಥೆ ಆಗಿದೆ, ಅದನ್ನು ನಾವು ಈ ಸಂದರ್ಭದಲ್ಲಿ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಬಹುತೇಕವಾಗಿ ನಮ್ಮ ಹಿಂದುಳಿದ ದಲಿತ ಮಠಾಧೀಶರ ಒಕ್ಕೂಟದ ಪರವಾಗಿ ಮತ್ತೆ ನಾವು ಹೈಕಮಾಂಡಿಗೆ ಗೌರವಾನ್ವಿತ ರಾಹುಲ್ ಗಾಂಧಿಯವರಿಗೆ ಒತ್ತಾಯ ಮಾಡ್ತಾ ಇದ್ದೇವೆ. ಸನ್ಮಾನ್ಯ KN ರಾಜಣ್ಣವ್ರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು. ತನ್ಮೂಲಕವಾಗಿ ಮತ್ತೆ ನಾಡಿನಲ್ಲಿ ಏನು ಈ ಸಮುದಾಯಗಳ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡುವಂಥ ಮಹನೀಯರಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅಂಥೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇಲ್ಲ, ಇದು ಸಮುದಾಯಕ್ಕೆ ಭಾಳ ನೋವಾಗಿದೆ. ಹಾಗಾಗಿ ನಾವು ಕೂಡ ಈಗಾಗಲೇ ಮಾಧ್ಯಮಗಳ ಮೂಲಕವಾಗಿ ನಾವು ಹೈಕಮಾಂಡಿಗೆ ಒತ್ತಾಯ ಮಾಡಿದ್ದೇವೆ. ಯಾಕೆ ಈ ಸಮುದಾಯದ ಒಬ್ಬ ಜನನಾಯಕರು ಮತ್ತು ಶೋಷಿತ ಸಮುದಾಯಗಳ ದೊಡ್ಡ ಶಕ್ತಿಯವರು, ಹಾಗಾಗಿ ಮತ್ತೆ ಇವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸ್ಕೋಬೇಕು ಅಂತೇಳಿ ಈಗಾಗಲೇ ನಮಗೆ ಸಮುದಾಯನೂ ಕೂಡ ಒತ್ತಾಯ ಮಾಡ್ತಾ ಇದೆ. ಇಡೀ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕೇಂದ್ರದಲ್ಲಿ, ಜಿಲ್ಲಾ ಕೇಂದ್ರದಲ್ಲಿ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಅಲ್ಲ, ಸತ್ಯವನ್ನು ಮಾತಾಡಿದಕ್ಕೆ ಈ ಶಿಕ್ಷಣ ಅಂತ ರಾಜಕಾರಣದಲ್ಲಿ.
ನೇರ ನುಡಿ ಎಲ್ಲ ಇದಾಯ್ತಾ ಅಂತ.
ಬಹಿರಂಗ ಚರ್ಚೆಗಳಿರ್ತವೆ. ಇದನ್ನು ಹೈಕಮಾಂಡಿಗೆ ಆಂತರಿಕವಾಗಿ ಅವರು ಮನವರಿಕೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ.
ಅಲ್ಲ, ಒಂದು ವೇಳೆ ಹೈಕಮಾಂಡ್ ನಿಮ್ಮ ಒಂದು ಬೇಡಿಕೆಯನ್ನು ಈಡೇರಿಸಲಿಲ್ಲ ಅಂತಂದ್ರೆ ನಿಮ್ಮ ಮುಂದಿನ ನಿಲುವು ಏನು ಸ್ವಾಮೀಜಿಗಳು?
ಮನವರಿಕೆನ ಒತ್ತಡನ ಸ್ವಾಮೀಜಿಗಳೇ?
ಬಹುಶಃ ನಮ್ಮ ಬೇಡಿಕೆ ಈಡೇರುತ್ತೆ.
ಸಾರ್ವಜನಿಕರು ಪ್ರಶ್ನೆ ಮಾಡ್ತಾರೆ ಗುರುಗಳೇ, ಮಠಾಧೀಶರುಗಳು ಯಾಕೆ ರಾಜಕಾರಣಿಗಳ ಹತ್ರ ಈ ರೀತಿ ಮಾಡಬೇಕು ಅಂತ, ಅದಕ್ಕೇನ್ ಹೇಳ್ತೀರಾ?
ರಾಜಕೀಯಕ್ಕೆ ಧರ್ಮದ ಮಾರ್ಗದರ್ಶನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಸ್ವಾಮೀಜಿಗಳು ರಾಜಕೀಯಕ್ಕೆ ಮತ್ತು ರಾಜಕಾರಣಕ್ಕೆ ಧರ್ಮದ ಮಾರ್ಗದರ್ಶನವನ್ನು ಮಾಡ್ತಾರೆ.
ಈಗ ಹೈಕಮಾಂಡ್ಗೆ ಏನಾದರೂ ಡೇಟ್ ಕೇಳಿದ್ರ, ಭೇಟಿ ಆಗ್ಲಿಕ್ಕೆ ಪ್ರಯತ್ನಗಳು ಏನಾದ್ರು?
ಇನ್ನೂ ಇಲ್ಲ, ಈಗ ಪ್ರಾರಂಭ.
ಧನ್ಯವಾದ.
ಕಾಂಗ್ರೆಸ್
ತುಂಬಾ ಸಂತೋಷ. ಅಂತಂದ್ರೆ ನಿಜವಾಗ್ಲೂ ಕೂಡ ಭಾರತ ಜಾತ್ಯತೀತ ರಾಷ್ಟ್ರ ಆಗ್ತಾ ಇದೆ ಅಂತೇಳಿ. ಹಾಗಾಗಿ ಅಂತ ನಾಯಕರು ನಮ್ಮ ರಾಜ್ಯ ಸರ್ಕಾರದ ಮೂಲಕ ದೇಶಕ್ಕೆ ಬೇಕು ಅನ್ನುವಂಥದ್ದು ನಮ್ಮ ಧ್ವನಿಯಾಗಿದೆ.
ಶಾಂತಿ ಮಂತ್ರ ಕೆಲಸ ಆಗಲಿಲ್ಲ ಅಂದ್ರೆ ಮುಂದೆ ಏನಾದ್ರು ಬೇರೆ ರೀತಿ ಹೋರಾಟ.
ನಮ್ಮ ನಾಯಕರು ಬಹಳ ಜಾಣರು, ಶಾಂತಿಯ ಮಂತ್ರ ಕೇಳಿಸ್ಕೊಳ್ತಾರೆ.
ಅಲ್ಲ, ಈಗ ಅವ್ರಿಗೆ ಸಾಂತ್ವನ ಹೇಳಲಿಕ್ಕೆ ಬಂದು ಸಾಂತ್ವನ ಹೇಳಿದ್ದೀವಿ ಅಂತ ಅಂದ್ರಿ ಅವ್ರು.
ಇದೊಂದು ಭಾಗ ಹೋರಾಟನೇ, ಇದೊಂದು ಭಾಗ ಹೋರಾಟನೇ.
ಅಲ್ಲ, ಬೀದಿಗಿಳಿದು ಹೋರಾಟ ಮಾಡೋದು ಅಥವಾ ಅಲ್ಲಿ ಪಕ್ಷದ ಮುಖಂಡರ ಭೇಟಿ ಮಾಡಿ ಆ ಥರದೊಂದು ಹೋರಾಟ ಯಾವ ರೀತಿಯಾಗಿರುತ್ತೆ ಹೋರಾಟ?
ಧ್ವನಿ ಅನ್ನುವಂಥದ್ದು ಇದು ಒಂದು ಧ್ವನಿ ಅನ್ನುವಂಥದ್ದು ಹೋರಾಟದ ಭಾಗವೇ. ಇದನ್ನು ಕೂಡ ಕ್ರಾಂತಿಯ ಕಹಳೆನೆ. ಸಚಿವರು ಒಬ್ಬ ಜಾತಿಯ ನಾಯಕರಲ್ಲ. ಭಾರತ ದೇಶ ನಿಜವಾದ ಜಾತ್ಯತೀತ ಪರಿಕಲ್ಪನೆ ಬರ್ಬೇಕು ಅಂತಂದ್ರೆ ಜಾತಿಯನ್ನ ಮೀರಿದಾಗಲೇ. ಇದೊಂದು ಭಾಗ ಹೋರಾಟನೇ, ಇದೊಂದು ಭಾಗ ಹೋರಾಟನೇ.
ಅಲ್ಲ, ಬೀದಿಗಿಳಿದು ಹೋರಾಟ ಮಾಡೋದು ಅಥವಾ ಅಲ್ಲಿ ಪಕ್ಷದ ಮುಖಂಡರ ಭೇಟಿ ಮಾಡಿ ಆ ಥರದೊಂದು ಹೋರಾಟ ಯಾವ ರೀತಿಯಾಗಿರುತ್ತೆ ಹೋರಾಟ?
ಧ್ವನಿ ಅನ್ನುವಂಥದ್ದು ಇದು ಒಂದು ಧ್ವನಿ ಅನ್ನುವಂಥದ್ದು ಹೋರಾಟದ ಭಾಗವೇ. ಇದನ್ನು ಕೂಡ ಕ್ರಾಂತಿಯ ಕಹಳೆನೆ. ಸಚಿವರು ಒಬ್ಬ ಜಾತಿಯ ನಾಯಕರಲ್ಲ. ಭಾರತ ದೇಶ ನಿಜವಾದ ಜಾತ್ಯತೀತ ಪರಿಕಲ್ಪನೆ ಬರ್ಬೇಕು ಅಂತಂದ್ರೆ ಜಾತಿಯನ್ನ ಮೀರಿದಾಗಲೇ.